ಇವತ್ತಿನ ರೆಸಿಪಿ ಏನು ಗೊತ್ತಾ? ನೀವೆಲ್ಲರೂ ತುಂಬ ಇಷ್ಟಪಡುವಂತಹ KFC chicken. KFC chicken ಅಂದರೆ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇಷ್ಟ? ನಮ್ಮನೇಲಂತೂ ಎಲ್ರಿಗೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವರಿಗೋಸ್ಕರನೇ ಕಲಿತು ಮಾಡ್ತಾ ಇರೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಡೆಫಿನೆಟಾಗಿ ನೀವೆಲ್ಲರೂ ಟ್ರೈ ಮಾಡಲೇಬೇಕು. ಸೊ ಬನ್ನಿ ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಈ KFC chicken ಮಾಡೋದಕ್ಕೆ 4 ಲೆಗ್ ಪೀಸನ್ನು ತೊಗೊಂಡಿದ್ದೀನಿ. ಸ್ಕಿನ್ಲೆಸ್ ಮಾಡಿಸಿ ತೊಗೊಂಡಿರೋದು. ಈ ಲೆಗ್ ಪೀಸ್ನ ಒಂದೆರಡು ಸಲ ವಾಶ್ ಮಾಡಿ ಒಂದು 3ರಿಂದ 4 ಕಟ್ಸಗಳನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನ್ ಪೆಪ್ಪರ್ ಪೌಡರು, 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರು, ಒಂದು 1/4 ಟೀ ಸ್ಪೂನ್ ಅರಶಿನ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಲೆಮನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಆದಷ್ಟು ಈ ರೀತಿ ತಿಕ್ಕಾಗಿರಬೇಕು. ನೀರಾಗಿದ್ದರೆ ಲೆಗ್ ಪೀಸ್ಗೆ ನೀಟಾಗಿ ಮಸಾಲೆ ಹಿಡಿಯೋದಿಲ್ಲ. ಮಸಾಲೆನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲೆಗ್ ಪೀಸ್ ಏನು ತೊಗೊಂಡಿದ್ನಲ್ವ, ಆ ಲೆಗ್ ಪೀಸ್ನ ಇದರಲ್ಲಿ ಹಾಕಿಬಿಟ್ಟು ಮಸಾಲೆನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಕಟ್ಸ್ ಏನಿರುತ್ತಲ್ವ, ಆ ಕಟ್ಸೊಳಗೂ ಸಹ ನೀಟಾಗಿ ಮಸಾಲೆನ ಫಿಲ್ ಮಾಡಬೇಕು. ಮಸಾಲೆನೆಲ್ಲ ಈ ರೀತಿ ಚೆನ್ನಾಗಿ ಫಿಲ್ ಮಾಡ್ಕೊಂಡ್ಮೇಲೆ ಪ್ಲೇಟ್ನ ಮುಚ್ಚಿ ಒಂದು 4ರಿಂದ 5 ಗಂಟೆಗಳ ಕಾಲ ಇದನ್ನು ಫ್ರಿಜ್ಜಲ್ಲಿ ಎತ್ತಿಡೋಣ. ಇವಾಗ ಒಂದು ಪ್ಲೇಟಿಗೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಮೈದಾ ಹಿಟ್ಟು, ಒಂದೆರಡು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಹಾಫ್ ಸ್ಪೂನ್ ಪೆಪ್ಪರ್ ಪೌಡರು, 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಬೌಲ್ನಷ್ಟು ಓಟ್ಸು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಈ KFC chicken ಇನ್ನೂ ಜಾಸ್ತಿ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ಮೊದಲೇ ದಿನವೇ ಚಿಕನ್ ತೊಗೊಂಡು ಮಸಾಲೆನೆಲ್ಲ ಫಿಲ್ ಮಾಡಿ ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ಮಾಡಿಕೊಂಡ್ರೆ KFC chicken taste ಆಗಿರ್ಬೋದು, ಟೆಕ್ಸ್ಚರ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ. ಟೈಮ್ ಇತ್ತು ಅಂದರೆ ಆ ಥರನೂ ಒಂದು ಸಲ ಟ್ರೈ ಮಾಡಿ. 5 ಅವರ್ಸ್ ಆದಮೇಲೆ ನಾನು ಚಿಕನ್ನ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಇವಾಗ ಲೆಗ್ ಪೀಸ್ನ ತೊಗೊಂಡು ಒಂದು ಬೌಲಲ್ಲಿ ಐಸ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ಐಸ್ ವಾಟರಲ್ಲಿ ಡಿಪ್ ಮಾಡಿದ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಪೌಡರ್ ಏನಿತ್ತಲ್ವ, ಆ ಪೌಡರಲ್ಲಿ ಲೆಗ್ ಪೀಸ್ನ ಹಾಕಿಬಿಟ್ಟು ನೀಟಾಗಿ ಹಿಟ್ಟೆಲ್ಲ ಹಿಡಿಬೇಕು. ಲೆಗ್ ಪೀಸ್ನ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಐಸ್ ವಾಟರಲ್ಲಿ ಲೆಗ್ ಪೀಸ್ನ ಒಂದೇ ಸಲ ಡಿಪ್ ಮಾಡಿ ಮಾಡ್ತಾ ಇರೋದು. ಒಂದು ವೇಳೆ ಕೋಟಿಂಗ್ ಚೆನ್ನಾಗಿ ಹಿಡಿಲಿಲ್ಲ ಅಂತಂದರೆ 2 ಸಲ ಡಿಪ್ ಮಾಡಿಬಿಟ್ಟು 2 ಸಲನೂ ಪೌಡರ್ನ ಸ್ಪ್ರೆಡ್ ಮಾಡಿ ಮಾಡ್ಕೋಬೋದು. ಕೋಟಿಂಗ್ ಎಲ್ಲ ರೆಡಿ ಆಗೋದ್ರೊಳಗೆ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದೆ. ಎಣ್ಣೆನೂ ಸಹ ಬಿಸಿ ಆಗಿದೆ. ರೆಡಿ ಮಾಡಿ ಇಟ್ಕೊಂಡಿರೋಂಥ ಲೆಗ್ ಪೀಸ್ ಏನಿತ್ತಲ್ವ, ಆ ಲೆಗ್ ಪೀಸ್ನ ಒಂದೊಂದಾಗಿಯೇ ಎಣ್ಣೆ ಒಳಗೆ ಹಾಕ್ತಾಯಿದ್ದೀನಿ. ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡೋದು ಬೇಡ. ಆ ಥರ ಫ್ರೈ ಮಾಡೋದ್ರಿಂದ ಕೋಟಿಂಗ್ ಎಲ್ಲ ಹೋಗ್ಬಿಡುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಒಂದು ಸೈಡ್ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಟರ್ನ್ ಮಾಡಿಬಿಟ್ಟು ಒಂದು 7ರಿಂದ 8 ನಿಮಿಷ ಮತ್ತೆ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಚಿಕನ್ ಕೋಟಿಂಗ್ ಬಂದುಬಿಟ್ಟು ಎಲ್ಲೂ ಬಿಟ್ಕೊಂಡಿಲ್ಲ, ಚೆನ್ನಾಗಿ ಹಿಡಿದಿದೆ. ಹಾಗೆ ಟರ್ನ್ ಮಾಡಬೇಕಾದ್ರೆ ಅದನ್ನು ನಿಧಾನಕ್ಕೆ ಟರ್ನ್ ಮಾಡಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ 3 ಲೆಗ್ ಪೀಸ್ನ ಮಾತ್ರ KFC chicken ಮಾಡ್ತಾ ಇರೋದು. ಇನ್ನೂ ಒಂದು ಲೆಗ್ ಪೀಸ್ನ ಈ ರೀತಿ ಸ್ಟವ್ ಮೇಲೇ ಸುಡ್ತಾ ಇದ್ದೀನಿ. ಒಂದು 15 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಚಿಕನ್ ಅನ್ನೋದು ಈ ರೀತಿ ರೆಡಿ ಆಗಿದೆ. ಕೋಟಿಂಗ್ ಅನ್ನೋದು ಎಲ್ಲೂ ಬಿಟ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಸೊ ನೀವು ಮಿಸ್ ಮಾಡದೆ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ. ನಮಗೆ ಟೇಸ್ಟ್ ಹೆಂಗಾಗಿತ್ತು ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ರೆಸಿಪಿ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you.